ಸಾವಿರ ಕೋಟಿ ರೂಪಾಯಿಯನ್ನ ಎರಡು ವರ್ಷದ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಡೈವರ್ಟ್ ಮಾಡಿದಿರಿ. ಗೃಹಲಕ್ಷ್ಮಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ಬಸ್ಸಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ವಿದ್ಯುತ್ಗೆ ಅದನ್ನ ಡೈವರ್ಟ್ ಮಾಡಿದಿರಿ. ಆಕ್ಟ್ ನಲ್ಲಿ ಜನರಲ್ ಸ್ಕೀಮ್ಗಳಿಗೆ ಆ ದುಡ್ಡನ್ನ ಕೊಡ್ಲಿಕ್ಕಿಲ್ಲ ಅಂತ ಆಕ್ಟ್ ಹೇಳುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಡೈವರ್ಟ್ ಮಾಡಿ ನಾನು ಎಸ್ ಸಿ ಎಸ್ ಟಿ ಪರ
ಸುನಿಲ್ ಅವರೇ, ಸುನಿಲ್ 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 ಸುನಿಲ್
ಅಬ್ಬಾಯ್
ಇದ್ದೀರಿ ಅಂತ ಹೆಂಗ್ ಮಾತ್ರ ಮಾಡ್ತೀರಿ ನೀವು?
ಸುನಿಲ್ ಅವರೇ,
ಅಬ್ಬಾಯ್ ಅವರೇ,
ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನೀವು ಹಣವನ್ನ ಡೈವರ್ಟ್ ಮಾಡಿ, ಆಮೇಲೆ ಮಾತಾಡಿ ಸರ್, ನಾನು ಈಲ್ಡ್ ಆಗಿಲ್ಲ, ಆಮೇಲೆ ಮಾತಾಡಿ.
ಸುನಿಲ್ ಅವರೇ, ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲ, ಒಂದೇ ಸೆಕೆಂಡ್ ಸುನಿಲ್ ಅವ್ರು ಕೇಳಿದೆ ಅಲ್ಲ, S C P T S P ಹಣ ಜನರಲ್ಗೆ ಯಾವಾಗೂ ಡೈವರ್ಟ್ ಆಗಿಲ್ಲ ಅಂತೇಳಿ ಹೇಳ್ತಾ ಇದಿರಲ್ಲ, ಇದೇನ್ ನಿಮ್ ಹಿಂದೆ ತೆಗೆದು ನೋಡಿ, ಜನರಲ್ ಸ್ಕೀಮ್ಗಳಿಗೆ ಯಾವಾಗೂ ಡೈವರ್ಟ್ ಆಗಿಲ್ಲನಾ?
ಡೈವರ್ಟ್ ಮಾಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು ಅಬ್ಬಾಯ್,
ಆಗಿಲ್ಲನಾ?
ಅಧ್ಯಕ್ಷರೇ,
ಏನ್
ಅಬ್ಬಾಯ್ ಪ್ರಸಾದ್,
ನೀವು
ಮಾತಾಡ್ತೀರಿ? ಏನ್ ಮಾತಾಡ್ತೀರಿ?
ಅಬ್ಬಾಯ್ ಪ್ರಸಾದ್ ಅವರೇ, ನೀವಲ್ಲಿ ಎಷ್ಟು ಎದ್ದು ನಿಂತರು ಕೂಡ ಅವ್ರು ಏನೆಲ್ಲ ಹೇಳ್ಬೇಕಾ ಅದನ್ನೇಲೇ ಮುಗಿಸ್ತಾರೆ. ಸುಮ್ಮನೆ ಟೈಮ್ ಆಗುದಷ್ಟೇ. ಹೌದಾ? ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಹೋಗುದಿಲ್ಲ. ನೀವು ಎಷ್ಟಾಕಡೆ ಬೊಬ್ಬೆ ಹಾಕಿದ್ರು ಕೂಡ ನಮ್ಮ ಸಮಯ ಇದಾಗ್ತದೆ. ಆದಷ್ಟು ಬೇಗ ಹೇಳುದನ್ನ ಹೇಳಿ ಮುಗಿಸ್ಲಿ. ಅವ್ರು ಮೂರು ದಿವಸದಿಂದ ಪ್ರಿಪೇರ್ ಮಾಡಿಕೊಂಡು ಹೇಳದಿದ್ರೆ ಹೇಗೆ? ಅವಕಾಶ ಕೊಡಿ ಅವರಿಗೆ.
ಅಲ್ಲ, ಒಂದ್ ಸ್ವಲ್ಪ ಡೈವರ್ಷನ್ ಅರ ಮಾಡಕ್ ಬಿಡಿ ಸರ್, ಹೋಗ್ಲಿ
ಇದು ಇದು ನನ್ನ ಮಾತು ಮಾತ್ರ ಅಲ್ಲ, ಇದು
ಆ ಮಾತಾಡ್ಲಿ, ಯಾಕೆ ನೀವು ಎದ್ದು ಸುಮ್ಮನೆ ಮಾತಾಡ್ತೀರಿ? ನಿಮ್ಗೆ ಏನ್ ಸಿಗ್ತದೆ? ಕೂತ್ಕೊಳ್ಳಿ.
S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ಆ ಸಮುದಾಯಕ್ಕೆ ಈ ಸರ್ಕಾರ ಯಾವುದೇ ಯೋಜನೆಗಳನ್ನ ಕೊಡದೆ ಅನ್ಯಾಯ ಮಾಡಿದೆ ಅನ್ನೋಂಥ ಅಂಕಿಅಂಶಗಳು ಹೇಳ್ತಾ ಇರೋದು, ನಾನೆಲ್ಲ ಹೇಳ್ತಾ ಇರೋಂಥದ್ದು. ಆ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಬೇಕು ಅಂತ ನಾನು ಆಗ್ಲೇ ಹೇಳಿದೆ. ಏನೋ ಬರೀ ಇದು ನನ್ನ ಮಾತು, ನಾವು ಆಡಳಿತ ವಿರೋಧ ಪಕ್ಷದವ್ರು ಮಾತ್ರ ಮಾತಾಡ್ತಿರೋದ, ನಮಗೆ ಹಣ ಇಲ್ಲ ನಮಗೆ ಹಣ ಇಲ್ಲ ಅಂತ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಟ್ಟಂತ ಹೇಳಿಕೆ ಏನು? ಅಭಿವೃದ್ಧಿ ಕಾಮಗಾರಿಗೆ ಅನುದಾನ ಕೊಡೋಕ್ಕಾಗಲ್ಲ ಸರ್.
ಅಲ್ಲ, ಹೇಳಿಕೆ ನೋಡಿ ಚರ್ಚೆ ಮಾಡಬೇಡಿ ಇಲ್ಲಿ.
ಅವರೇ ಹೇಳಿದ್ರು, ನಾವೆಲ್ಲ ಹೇಳಿರೋದು, ನಾನು ಹೇಳಿರೋದಲ್ಲ ಇದನ್ನ. ಉಪ ಉಪಮುಖ್ಯಮಂತ್ರಿಗಳು ಕೊಟ್ಟಿರುವಂತ ಹೇಳಿಕೆ, ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಅಫಿಷಿಯಲ್ ಹೇಳಿರೋದು
ಪೇಪರ್ ಸ್ಟೇಟ್ಮೆಂಟ್ ಅಲ್ಲ.
ಸರ್.
ಸಭೆಯಲ್ಲಿ.
ಅವ್ರ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಿಲ್ಲ ಇವರು, ಎಲ್ಲೊಂದ್ ಕಡೆ ರಾಂಗ್ ಪ್ರೆಸ್ ರಿಪೋರ್ಟ್ ಹೇಳಿದ್ದಾರೆ.
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕಾಗಲ್ಲ, ನಾವಿದನ್ನ ನಾವಿದನ್ನ
ಆಯ್ತು, ನೀವ್ಯಾಕೆ ಉತ್ತರ ಕೊಡ್ತೀರಿ ರಂಗನಾಥ್?
ಈ ಇಲ್ಲ ಇಲ್ಲ, ಅದು ಕರೆಕ್ಟ್ ಆಗ್ಲಿ ಸರ್, ಅದು
ಆಯ್ತು, ಸರ್ಕಾರ ಉತ್ತರ ಕೊಡ್ತದೆ ಅದಕ್ಕೆ.
ನಾವಿದನ್ನ
ಇಲ್ಲ ಇಲ್ಲ, ಅದು
ಸರ್ಕಾರ ಉತ್ತರ ಕೊಡ್ತದಲ್ಲ.
ಶಾಸಕರಿಗೆ ಮನವರಿಕೆ ಮಾಡಿಕೊಡ್ತೀವಿ ಅಂತ ಅವರೇ ಅದನ್ನ ಹೇಳಿದ್ದು.
ಆಗುತ್ತೆ. ಅದನ್ನ ಇದು it is wrong sir.
ಓಕೆ,
ಇನ್ನೊಬ್ರು ಶಾಸಕರು ನಮ್ಮ ಸ್ನೇಹಿತರು, ಅವರು ಕಾಗವಾಡ ಶಾಸಕರು, ಅವ್ರು ಹೇಳ್ತಾರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನಾದರೂ ಹಣ ಕೊಡುತ್ತಿಲ್ಲ ಅಂತ ಇನ್ನೊಬ್ರು ಶಾಸಕರು ರಾಜು ಕಾಗೆ ಅದಕ್ಕೆ ಹೇಳಿಕೆಯನ್ನು ಕೊಡ್ತಾರೆ. ಕೈ
ನಾನು ಏ
ಅವ್ರ ಕಾಗೆ ಅಲ್ಲಲ್ಲ ಅಲ್ಲ, ಸತ್ಯ
ಅವರ ಕೇಳಿ, ಅವರ ಕ್ಲಾರಿಫಿಕೇಶನ್ ಕೊಡ, ಕ್ಲಾರಿಫಿಕೇಶನ್ ಕೊಡ್ಲಿ.
ಸರ್, ನನ್ನ ಹೆಸರು ಪ್ರಸ್ತಾವ ಮಾಡಿದ್ರು ಸರ್.
ನೋಡಿ, ನಾನು ಅದನ್ನೇ ಹೇಳಿದೆ, ಪೇಪರ್ ಇಟ್ಕೊಂಡು ಮಾತಾಡಬೇಡಿ, ಇದೇ ಸಮಸ್ಯೆ.
ನಾನು
ಮಾತಾಡಕ್ ಬಿಡಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಪೇಪರ್ ಚರ್ಚೆ ಮಾಡಬೇಡಿ. ಆಯ್ತು
ಅಧ್ಯಕ್ಷರೇ, ನಾನು ಅವರು ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ,
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಹೇಳಿದ್ರಲ್ಲ,
ನಾನು ಸ್ಪಷ್ಟೀಕರಣ ಕೊಡಬೇಕು.
ಆಯ್ತು.
ಇಲ್ಲಿದ್ರೆ ಬೇಡ ಮೆಸೇಜ್ ಹೋಗ್ತದೆ ಸರ್.
ಭಾರಿ ಭಾರಿ ಆಶ್ಚರ್ಯ ಅಂದ್ರೆ ಭಾರಿ ಆಶ್ಚರ್ಯ ಅಂದ್ರೆ ಅವರ ಶಾಸಕರುಗಳೇ ಅವರ ಶಾಸಕರುಗಳೇ ನಾನು ಅವರಿಗೆ ಆ ಶಾಸಕರನ್ನ ಅಭಿನಂದಿಸ್ತೇನೆ, ನಾನು ಆ ಶಾಸಕರನ್ನ ಅಭಿನಂದಿಸ್ತೇನೆ.
ಸರ್ ಸರ್ ನಾನು ನನಗೆ ಅದಕ್ಕೆ ಅದಕ್ಕೆ ಉತ್ತರ ಕೊಡ್ತೇನೆ ನಾನು
ಒಂದು ಕಾಗೆ ಅವ್ರು ಏನ್ ಹೇಳ್ತಾರೆ ಕೇಳಿ.
ಸರ್. ಅಲ್ಲಿ ಒಂದು ಸಭೆಯಲ್ಲಿ, ಹಳ್ಳಿಯಲ್ಲಿ ಒಂದು ಸಭೆಯಲ್ಲಿ ನಾನು ಮಾತಾಡುವ ಸಂದರ್ಭದಲ್ಲಿ ಅದು ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಬಗ್ಗೆ ಅಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಾನು ಅಲ್ಲಿ ಎಲ್ಲ ಗೊಂದಲ ಆದಂತ ಅಲ್ಲಿ ಕಾಂಟ್ರಾಕ್ಟರ್ಸು ಮತ್ತು ಕೆಲವು ಅಧಿಕಾರಿಗಳ ಗೊಂದಲ ಆದಂತ ಹಣ ನಮಗೆ ಕೊಟ್ಟಿಲ್ಲ ಅಂತ ನಾನು ಹೇಳಿಲ್ಲ. ಅಲ್ಲಿ ಗೊಂದಲ ಆದದಕ್ಕಾಗಿ ಇದೆಲ್ಲ ಹಿಂದಿನ ಸರ್ಕಾರದಲ್ಲಿ ನಿಮ್ಮಲ್ಲಿ ಆದಂತನ ಲೋಪದೋಷಗಳನ್ನು ನೋಡಿ ನಾ ಅಲ್ಲಿ ಇದು ಏನಪ್ಪಾ ನಮ್ಗೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಗ ಆಗೈತಿ ಅಂತ ಹೇಳಿ ಆ ಮಾತನ್ನು ಅಂದದ್ದು ನಿಜ. ಅದನ್ನು ಬೇರೆ ನೀವು ಅದಕ್ಕೆ ಅರ್ಥ
ಆಯ್ತು
ಇರ್ಲಿ ಇರ್ಲಿ, ಏನ್ ನಂದೇನ್ ತೊಂದ್ರೆ ಇಲ್ಲ.
ಮಾಡ್ಕೊಳ್ಬೇಡ್ರಿ ಅಂತೇಳಿ ನಾನು ಹೇಳಿಕ್ ಬಯಸ್ತೇನೆ.
ಆಯ್ತು ಮುಂದುವರಿಸಿ.
ಎಸ್ ಎಸ್ ನಂದೇನ್ ತೊಂದ್ರೆ ಇಲ್ಲ, ನಂದೇನ್ ತೊಂದ್ರೆ ಇಲ್ಲ.
ಆಯ್ತು ಮುಂದುವರಿಸಿ.
ಅಣ್ಣ, ಅದು ಒಂದು ಸಂದರ್ಭದಲ್ಲಿ ಆ ಸಂದರ್ಭ ಆ
ಆಯ್ತು, ನಾನು ಅದಕ್ಕೆ ಕೌಂಟರ್ ಮಾಡ್ಲಿಕ್ಕೆ ಹೋಗಲ್ಲ.
ಅವ್ರು ಯಾಕೆ ಅಲ್ಲಿ ಹಿಂದೆ ಮಾತಾಡ್ತಾರೆ?
ಸಂದರ್ಭಕ್ಕೆ ಅನುಗುಣವಾಗಿ ನಾನು ಅಲ್ಲಿ ಮಾತಾಡಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಾನು ಕಾಂಗ್ರೆಸ್ಸಿನ ಶಾಸಕ ಮಿತ್ರರಿಗೆ ಅಭಿನಂದಿಸ್ತೇನೆ. ಯಾಕೆಂತಂದ್ರೆ ನಮಗೆ ಅನುದಾನ ಕೊಡಬೇಕು ಅಂತೇಳಿ ಅವರು ಕೂಡ ಕೆಲವು ಶಾಸಕರು ಪತ್ರ ಬರೆದಿದ್ರು. ನಾನು ಅಭಿನಂದಿಸ್ತೇನೆ. ಶಾಸಕರಿಗೆ ಹೇಳಿ ಅನುದಾನ ಕೊಡಬೇಕು ಅಂತ ಶಾಸಕರೇ ಕೇಳ್ಬೇಕು, ಇನ್ಯಾರು ಕೇಳುತ್ತಾರೆ? ಹಾಗಾಗಿ ಅವರೊಂದಿಷ್ಟು ಪತ್ರಗಳನ್ನು ಬರೆದಿದ್ರು. ಆ ಪತ್ರಗಳನ್ನು ಬರೆದು ಆ ಪತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳಾಗಿತ್ತು. ನಮ್ಮ ಆರ್ಥಿಕ ಸರ್ಕಾರದ ಆರ್ಥಿಕ ಸಲಹೆಗಾರರು ಕೂಡ ಹೇಳಿದ್ರು, ಅಭಿವೃದ್ಧಿಗೆ ಹಣ ಇಲ್ಲ, ನಾವೇನು ಮಾಡ್ಲಿಕ್ಕಾಗಲ್ಲ ಅನ್ನುವಂತ ಪರಿಸ್ಥಿತಿಯನ್ನ ಆರ್ಥಿಕ ಸಲಹೆಗಾರರು ಕೂಡ ಕೊಟ್ಟಿದ್ದು ನಮಗೆ ಗೊತ್ತಿದೆ. ಈ ರೀತಿ ಎಲ್ಲ ಶಾಸಕರು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾ ಹೋಗಿದ್ದಾರೆ. ಆದ್ರೆ ನನಗೆ ಬಹಳ ದುಃಖ ಅಂತಂದ್ರೆ, ಒಬ್ರು ಶಾಸಕರು ಅನುದಾನ ನಮಗೆ ಕೊಡ್ತಾ ಇಲ್ಲ, ನಾವ್ ಹೆಂಗ್ ಕೆಲಸ ಮಾಡ್ಬೇಕು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟಾಗ ಆ ಶಾಸಕರಿಗೆ ನೋಟಿಸ್ ಕೊಡ್ತೇನೆ ಅಂತ ದರ್ಪದಿಂದ ಮಾತಾಡೋದಿದೆಯಲ್ಲ, ಜನಪ್ರತಿನಿಧಿಗಳು ನಾವು. ಇನ್ನೊಬ್ಬ ನಮ್ಮ ಜಯನಗರದ ಶಾಸಕರಿಗೆ ಹೇಳ್ತಾರೆ, ಸರಿಯಾಗಿ ತಗ್ಗಿ ಬಗ್ಗಿ ಬಂದ್ರೆ ಮಾತ್ರ ಅನುದಾನ. ಮಾನ್ಯ ಅಧ್ಯಕ್ಷರೇ, ನೀವು ರೂಲಿಂಗ್ ಕೊಡ್ಬೇಕು. ತಗ್ಗಿ ಬಗ್ಗಿ ಬಂದ್ರೆ ಅನುದಾನ ಕೊಡ್ತೀರೋ ಅಥವಾ ಆ ಕ್ಷೇತ್ರದಲ್ಲಿ ಕೊರತೆ ಇದೆ ಅಂತ ಹೇಳಿದಾಗ ಅನುದಾನ ಕೊಡ್ತೀರೋ, ಅಥವಾ ಯಾ ನಾವು ಅನುದಾನಗಳನ್ನ ಕೇಳುವಂತದ್ದು ನಮ್ಮ ಶಾಸನಬದ್ಧ ಹಕ್ಕಿದು, ಇದನ್ನ ತಗ್ಗಿ ಬಗ್ಗಿ ಬಂದ್ರೆ ಹಕ್ಕು ನಾನು ಕೊಡ್ತೀನಿ ಅಂತ ಹೇಳೋದು, ಇನ್ನೊಬ್ಬ ಶಾಸಕರಿಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳುವಂತದ್ದು, ಇದು ಎಷ್ಟು ಮಟ್ಟಿಗೆ ಇದು ಎಷ್ಟು ಮಟ್ಟಿಗೆ ಸರಿ ಎನ್ನುವಂಥದ್ದನ್ನ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಅದು ಯಾ ಯಾವ ಮೀಡಿಯಾದಲ್ಲಿ ಬಂದಿರೋಂಥದ್ದು ಎಲ್ಲ ಸತ್ಯ ಇರಲ್ಲ. ಇವರು ಅದನ್ನ ಹೇಳೋಂತ ಅವಶ್ಯಕತೆ ಇಲ್ಲ. ಈ ವಿಚಾರದಲ್ಲಿ ಕ್ಲಾರಿಫಿಕೇಶನ್ ಆಗ್ಬೇಕು.
ಎಲ್ಲ ಹೇಳಿದ್ದೇನೆ ಈಗ.
ಅವ್ರ ಮುಂದೆ ಮಾತಾಡ್ಲಿ ಇದು.